ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಐವತ್ತೊಂದನೆಯ ಶ್ರೀನಾಮ ಮಹಾಕಾಳಿ, ಏಳುನೂರ ಐವತ್ತೆರಡನೆಯ ನಾಮ ಮಹಾಗ್ರಾಸ, ಏಳುನೂರ ಐವತ್ಮೂರನೆಯ ಶ್ರೀನಾಮ ಮಹಾಶನಾ ಅನ್ನುವ ನಾಮ ಚಿಂತನೆಗಳನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಐವತ್ನಾಲ್ಕನೆಯ ಶ್ರೀನಾಮ ಅಪರ್ಣಾ. ಶ್ರೀಮಾತೆಯು ಅಪರ್ಣಾ ಅಂತಂದರೆ ಪಾರ್ವತಿ ಸ್ವರೂಪಳಾಗಿದ್ದಾಳೆ ಅಂತ, ತಪೋಸ್ವರೂಪಳಾಗಿದ್ದಾಳೆ ಅಂತ. ಈ ಅಪರ್ಣಾ ಅನ್ನುವಂಥ ನಾಮ ಅಮ್ಮನಿಗೆ ಲೀಲಾ ಮಾತ್ರದಿಂದ ಬಂದಿದೆ ಅಂತ. ನಾಸ್ತಿ ಪರ್ಣ ವೃತ್ತಿ ಸಾಧನಂ ಯಸ್ಯಾಃ ಸಾ ಅಪರ್ಣಾ ಅಂತ ಹೇಳ್ತಾರೆ. ಇದು ಹೇಗೆ ಲೀಲಾರ್ಥವಾಗಿ ಬಂತು ಅಂತ ನೋಡುವುದಾದರೆ, ಈ ಪಾರ್ವತಿ ತನ್ನ ಭಕ್ತಿಯಿಂದ ತಪೋಸಾಧನೆಯಿಂದ ಶಿವನನ್ನು ನಾನು ಒಲಿಸಿಕೊಳ್ಳುತ್ತೇನೆ ಅಂತ ಹೇಳಿ ಕಠಿಣವಾದ ತಪಸ್ಸನ್ನು ಪ್ರಾರಂಭ ಮಾಡ್ತಾಳೆ. ಈ ಪ್ರಾರಂಭದ ಹಂತದಲ್ಲಿ ಆಹಾರವನ್ನು ಬಿಡ್ತಾ ಹೋಗ್ತಾಳೆ. ಅದಾದ ಮೇಲೆ ಹಣ್ಣುಗಳನ್ನು ತಿಂತಿದ್ದಳು, ಆ ಫಲಗಳನ್ನು ನಿಲ್ಲಿಸಿದಳು. ನೀರನ್ನು ಕುಡಿಯುತ್ತಿದ್ದಂತಹ ಪಾರ್ವತಿ ನೀರು ಕುಡಿಯುವುದನ್ನೂ ನಿಲ್ಲಿಸಿದಳು. ಅದಾದ ಮೇಲೆ ಎಲೆಯನ್ನು ತಿನ್ನುತ್ತಿದ್ದಳಂತೆ, ಆ ಎಲೆ ತಿನ್ನುವುದನ್ನೂ ನಿಲ್ಲಿಸಿಬಿಟ್ಟಳು. ಎಲೆಯನ್ನ ಸಂಸ್ಕೃತದಲ್ಲಿ ಪರ್ಣ ಅಂತ ಕರೀತಾರೆ. ಹಾಗಾಗಿ ಶ್ರೀಮಾತೆಯು ಎಲೆಯನ್ನೂ ತಿನ್ನದೆ ನಿರಾಹಾರಿಯಾಗಿ ಶಿವನಿಗಾಗಿ ತಪವಾಚರಿಸಿದ್ದರಿಂದ ಅಪರ್ಣ ಅಂತ ಅಮ್ಮನನ್ನ ಲೀಲೆಯಿಂದ ಕರೆದಿದ್ದಾರೆ. ಕಾಳಿಕಾ ಪುರಾಣದಲ್ಲಿ ಹೇಳ್ತಾರೆ, ಆಹಾರೇ ತ್ಯಕ್ತ ಪರ್ಣಾದ್ಭೂತ್ ಅಸ್ಮಾತ್ ಹಿಮವತಃ ಸುತ ತೇನ ದೇವಿ ದೇವೈರಪರ್ಣೇತಿ ಕಥಿತ ಪೃಥಿವೀತಲೆ ಅಂತ ವರ್ಣನೆಯನ್ನು ಮಾಡಿದ್ದಾರೆ. ಹೀಗಾಗಿ ಇದು ಲೀಲೆಯಿಂದ ಬಂದ ಹೆಸರು ಅಂತ ಹೇಳಿ. ಆದರೆ ಇಲ್ಲಿ ತಿಳಿಯಬೇಕಾದ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಹಣ್ಣನ್ನು ಬಿಟ್ಟಾಗ ಅಮ್ಮನನ್ನ ಅಫಲ ಅಂತ ಕರೆಯಲಿಲ್ಲ, ಎಲೆಯನ್ನು ತಿನ್ನುವುದನ್ನು ಬಿಟ್ಟಾಗ ಅಪರ್ಣ ಅಂತ ಹೇಳಿ ಕರೆದರಲ್ಲ, ಇದು ಹೇಗೆ ಅಂತಂದರೆ, ಅಮ್ಮನ ಈ ಅಪರ್ಣ ಅನ್ನುವಂಥ ನಾಮವು ಲೀಲೆಯಿಂದ ಈಗ ಬಂದು ಸೇರಿದ್ದರೂ ಸಹ ವೇದಗಳಲ್ಲಿ ಅಪರ್ಣ ಅನ್ನುವಂಥ ನಾಮವು ಅಮ್ಮನ ಪರವಾಗಿ ಸಾಕಷ್ಟು ಕಡೆ ಸಾಕಷ್ಟು ಮಂತ್ರಗಳಲ್ಲಿ ಹೇಳಿದ್ದಾರೆ ಅಂತ ಶ್ರೀವಿದ್ಯಾ ಉಪಾಸಕರು ವರ್ಣನೆಯನ್ನು ಮಾಡುತ್ತಾರೆ. ನ ಅಪರ್ಣ ಅನ್ನುವುದಕ್ಕೆ ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ, ಎಲೆಯ ಹಣೆಯ ಬರ ಏನಪ್ಪ ಅಂದರೆ, ಯಾವತ್ತಾದರೂ ಒಂದು ದಿನ ಅದು ಕೆಳಗೆ ಬೀಳಲೇಬೇಕು, ಉದರಲೇಬೇಕು ಅಂತ.
ಹಾಗಾಗಿ ಅಪರ್ಣ ಅಂದರೆ ಕೆಳಗೆ ಬೀಳದವಳು, ಜಾರದವಳು ಅಂತ ಅರ್ಥ. ಅವಳು ಬೀಳುವುದಿಲ್ಲ, ತನ್ನನ್ನು ನಂಬಿದ ಭಕ್ತರನ್ನ ಬೀಳಲು ಬಿಡುವುದಿಲ್ಲ, ಅವರನ್ನ ರಕ್ಷಣೆ ಮಾಡುವಂಥ ಭಾರ ಅಪರ್ಣ ಅನ್ನುವಂಥ ಶ್ರೀಮಾತೆಯದ್ದೇ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಅರ್ಥದಲ್ಲಿ ಪರ್ಣಂ ವಾಹನ ಪಕ್ಷಯೋಹೋ, ಪರ್ಣ ಅಂತಂದ್ರೆ ಮಾಸದಲ್ಲಿ ಬರುವಂತಹ ಎರಡು ಪಕ್ಷಗಳು ಅಂತ, ಅಂದರೆ ಎರಡು ಎಲೆಗಳ ರೂಪದಲ್ಲಿ ಅಂತ. ಇದರಲ್ಲಿ ಶುಕ್ಲ ಪಕ್ಷದಲ್ಲಿ ಗತಿಸಿದವರಿಗೆ ನಿವೃತ್ತಿ ಮಾರ್ಗ ಅಂತಲೂ ಅವರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೃಷ್ಣ ಪಕ್ಷದಲ್ಲಿ ಗತಿಸಿದವರಿಗೆ ಅವರು ಮತ್ತೆ ಹುಟ್ಟಿ ಬರ್ತಾರೆ, ಅದು ಪ್ರವೃತ್ತಿ ಮಾರ್ಗ ಅಂತ. ಹೀಗಾಗಿ ಈ ಪ್ರವೃತ್ತಿ ನಿವೃತ್ತಿ ಅನ್ನುವಂಥ ಮಾರ್ಗಗಳು ಇಲ್ಲದೆ ಇರುವವಳನ್ನ ನಿತ್ಯ ಮುಕ್ತಳಾದಂತಹ ಶ್ರೀಮಾತೆಯನ್ನ ಅಪರ್ಣ ಅಂತ ಹೇಳಿ ಕರೀತಾ ಇದ್ದಾರೆ. ಇದು ಮಗದೊಂದು ಅರ್ಥ. ಇನ್ನು ಪ್ರಾರಂಭದಲ್ಲಿ ಹೇಳಿದಂತೆ ಪರ್ಣ ಅಂದರೆ ಎಲೆ, ಅಪರ್ಣ ಅಂದರೆ ಎಲೆ ಇಲ್ಲದ ಸ್ಥಿತಿ ಅಂತ. ಈ ಎಲೆ ಇಲ್ಲದ ಸ್ಥಿತಿಯಲ್ಲಿ ಒಂದು ಬಳ್ಳಿ ಇದೆಯಂತೆ, ಅದನ್ನು ಅಪರ್ಣ ಅಂತ ಕರೀತಾರೆ. ಆ ಬಳ್ಳಿ ಎಲ್ಲಿದೆ ಅಂತಂದರೆ ಸಾಧಕರಲ್ಲಿ ಇದೆ, ಯೋಗಿಗಳಲ್ಲಿ ಇದೆ, ತಪಸ್ವಿಗಳಲ್ಲಿದೆ, ಶ್ರೀವಿದ್ಯಾ ಉಪಾಸಕರಲ್ಲಿ ಇದೆ. ಎಲ್ಲಿದೆ ಅಂತಂದರೆ ಮೂಲಾಧಾರದಿಂದ ಸಹಸ್ರಾರದ ತನಕ ಹರಡಿ ನಿಂತ ಆ ಕುಂಡಲಿನಿ ಶಕ್ತಿ, ಆ ಕುಂಡಲಿನಿ ಶಕ್ತಿಯೇ ಅಪರ್ಣ. ಅಂದರೆ ಅದಕ್ಕೆ ಬಳ್ಳಿ ಇದೆ, ಎಲೆಗಳಿಲ್ಲ ಅಂತ. ಹೀಗಾಗಿ ಎಲೆಗಳಿಲ್ಲದ ಕುಂಡಲಿನಿ ಸ್ವರೂಪಳಾದವಳೇ ಅಪರ್ಣ ಅಂತ ಯೋಗಪರವಾದ ಅರ್ಥವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಯಾರು ಶ್ರೀ ಅಪರ್ಣಾಯೈ ನಮಃ ಅನ್ನುವಂಥ ಮಹಾಮಂತ್ರವನ್ನು ಅನುಗಾಲ ಜಪ ಮಾಡ್ತಾ ಹೋಗ್ತಾರೋ ಅವರಿಗೆ ಕುಜದೋಷಗಳು ನಿವಾರಣೆಯಾಗುತ್ತೆ ಅಂತ ಬಹಳ ವಿಶೇಷವಾಗಿ ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಮತ್ತು ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತೆ ಅನ್ನುವ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಶ್ರೀಮಾತೆ ಪಾರ್ವತಾದೇವಿ ತಾನು ಎಲ್ಲವನ್ನ ತ್ಯಾಗ ಮಾಡಿ ಶಿವನಿಗಾಗಿ ತಪಸ್ಸನ್ನು ಮಾಡ್ತಾ ಕೂತಳಲ್ಲ, ಎಲೆಯನ್ನೂ ತಿನ್ನದೆ ಶಿವನ ಒಲಿಮೆಗಾಗಿ ತಪವನ್ನು ಮಾಡಿದಳಲ್ಲ. ಹಾಗಾಗಿ ಶಿವನು ಬೇಗ ಬಂದು ಆ ಅಪರ್ಣಾ ಸ್ಥಿತಿಯನ್ನ ಮುಕ್ತಳನ್ನಾಗಿ ಮಾಡಿ ತನ್ನ ಸತಿಯನ್ನಾಗಿ ಸ್ವೀಕರಿಸಿದ. ಹೀಗಾಗಿ ಅಪರ್ಣಾ ಅನ್ನುವ ನಾಮ ಜಪವನ್ನು ಮಾಡ್ತಾ ಇದ್ದರೆ ಉತ್ತಮನಾದ ವರನು ಬಂದು ಬೇಗ ಮದುವೆಯಾಗ್ತಾನೆ ಅನ್ನುವಂಥ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಇನ್ನು ತಪಸ್ಸಿದ್ಧಿಯಾಗಬೇಕು ಅಂತ ಅಂದುಕೊಂಡರೆ ಈ ನಾಮಜಪದಿಂದಾಗಿ ತಾವು ಜಪ ಮಾಡುತ್ತಿರುವ ಯಾವುದೇ ಮಂತ್ರ ಬೇಗ ಸಿದ್ಧಿಯಾಗತ್ತೆ ಅನ್ನುವ ವಿಚಾರವನ್ನು ಸಹ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮಗದೊಂದು ಅರ್ಥದಲ್ಲಿ, ಪ್ರಧಾನವಾದ ಅರ್ಥದಲ್ಲಿ ಹೇಳುವಾಗ ಅಪರ್ಣ ಅಂತಂದ್ರೆ ಋಣ ಇಲ್ಲದವಳು ಸಾಲ ಇಲ್ಲದವಳು ಅಂತ. ಅವಳು ಸಾಲ ಇಲ್ಲದವಳು, ಅವಳನ್ನ ನಂಬಿದ ಭಕ್ತರಿಗೆ ಋಣಮುಕ್ತಳನ್ನಾಗಿ ಮಾಡ್ತಾಳೆ, ಸಾಲವೇ ಇಲ್ಲದಂತೆ ಮಾಡ್ತಾಳೆ. ಅಪಗತಂ ಋಣಂ ಯಸ್ಯಾಹ ಸಾ ಅಪರ್ಣಾ ಅಂತ ಹೇಳಿ ಇದು ನಮಗೆ ಬಹಳ ಪ್ರಿಯವಾದ ನಾಮವಾಗುತ್ತೆ. ಈಗ ಭಾಸ್ಕರರಾಯರು ಈ ದೇವಿಯ ಈ ನಾಮವನ್ನ ಅರ್ಥೈಸುವಾಗ ಈ ಸಂದರ್ಭದಲ್ಲಿ ಅವರು ತಮ್ಮ ಸ್ತೋತ್ರದಲ್ಲಿ ಒಂದು ಕಡೆ ಬರೀತಾರೆ, ಅಮ್ಮ ನಿನ್ನ ಹೆಸರು ಅಪರ್ಣ ಅಂತ, ಅಂದರೆ ಋಣಮುಕ್ತಳು ಅಂತ, ಮತ್ತು ನಿನ್ನನ್ನು ನಂಬಿ ಭಜಿಸಿದಂತಹ ಭಕ್ತರ ಋಣವನ್ನು ನೀನು ಇಲ್ಲದಂತೆ ಮಾಡ್ತೀಯ ಅನ್ನುವ ಖ್ಯಾತಿ ನಿನಗಿದೆ. ಋಣಮಿಷ್ಟ ಮದತ್ವೈವ ತ್ವಂ ನಾಮ ಜಪತೋ ಮಮ ಶಿವೇ ಕಥಂ ಅಪರ್ಣೇಪಿ ರೂಢಿರ್ಭಾರ ಯತೆ ನತೆ ಅಂತ ಹೇಳುತ್ತಾರೆ. ಅಮ್ಮ, ನಾನು ಭಾವಿಸಿದ್ದೆ ನನಗೆ ಒಳ್ಳೆಯ ಸಂಪತ್ತನ್ನು ನೀನು ಕೊಟ್ಟು ನಾನು ಮಾಡಿದ ಸಾಲವನ್ನು ತೀರಿಸುವ ಮಾರ್ಗವನ್ನು ಯಾವುದೋ ಒಂದು ಥರದಲ್ಲಿ ನೀನು ತೋಡು ಮಾಡಿಕೊಡ್ತೀಯ, ದಾರಿ ತೋರಿಸ್ತೀಯ ಅಂತ. ಆದರೆ ನೀನು ನನಗೆ ಯಾವುದೇ ಸಂಪತ್ತನ್ನು ಕೊಡ್ತಾ ಇಲ್ಲ. ಆದರೆ ಲೋಕದ ಜನಗಳು ನಿನ್ನನ್ನು ಅಪಗತ ಋಣ ಅಂತ ಹೇಳಿ ಕರೀತಾರೆ, ಸಾಲ ತೀರಿಸುವವಳು ಅಂತೆಲ್ಲ ವಿವರಣೆಯನ್ನು ಕೊಟ್ಟು ನಿನ್ನನ್ನು ಸ್ತೋತ್ರ ಮಾಡ್ತಾರೆ. ಆದರೆ ಇದು ಸುಳ್ಳಾಗ್ಬಿಡುತ್ತಲ್ಲಮ್ಮ ನನ್ನ ವಿಷಯದಲ್ಲಿ. ನನ್ನನ್ನು ನೀನು ಸಾಲ ತೀರಿಸುವ ಮಾರ್ಗವನ್ನೂ ತೋರದೆ ಮತ್ತು ಸಂಪತ್ತನ್ನೂ ಕೊಡದೆ ಈ ಹೆಸರನ್ನು ಇಟ್ಕೊಂಡಿದ್ದೀಯಲ್ಲ, ನ್ಯಾಯವೇ ನಮ್ಮ ನಿನಗಿದು? ಭಕ್ತರ ಸಂಕಷ್ಟವನ್ನು ನೋಡಿ ನೀನು ಈ ಹೆಸರನ್ನಿಟ್ಕೊಂಡು ಆ ಹೆಸರನ್ನು ನೀನು ಸುಳ್ಳು ಮಾಡ್ತಾ ಇದ್ದೀಯಲ್ಲಮ್ಮ, ಇದು ಸರಿನೇ ನಮ್ಮ ನಿನಗೆ ಅಂತ ಹೇಳಿ ಅಮ್ಮನ ಜೊತೆ ಭಕ್ತಿ ಪ್ರೇಮದಿಂದ ಜಗಳವಾಡ್ತಾರಂತೆ. ಅದು ಅಂತಹ ಭಕ್ತರಿಗೆ ಮಾತ್ರ ಅಮ್ಮನ ಜೊತೆ ಜಗಳವಾಡಲು ಸಾಧ್ಯ, ಸಾಮಾನ್ಯರಿಗೆ ಅದು ಅರ್ಹತೆ ಇಲ್ಲ ಅಂತ. ಏಕೆಂದರೆ ನಾವು ಆ ಎತ್ತರಕ್ಕೆ ಏರಲಿಲ್ಲ ಆ ಭಕ್ತಿ ಸ್ಥಾಯಿಯಲ್ಲಿ ಅಂತ. ಇಂತಹ ಒಬ್ಬ ಮಹಾನ್ ಭಕ್ತನ ಕಥೆ, ಆ ಭಕ್ತನನ್ನ ಋಣ ವಿಮೋಚನೆಯನ್ನು ಮಾಡಿ ಅನುಗ್ರಹ ಮಾಡಿದಂಥ ಕಥೆ ಇತಿಹಾಸದಲ್ಲಿ ದಾಖಲು ಮಾಡಿ ಶ್ರೀವಿದ್ಯಾ ಉಪಾಸಕರು ಇದನ್ನು ಸ್ಮರಣೆ ಮಾಡ್ತಾರೆ ಈ ಅಪರ್ಣ ಅನ್ನುವ ನಾಮ ಸಂದರ್ಭ ಬಂದಾಗ ಅಂತ. ಸುಂದರವಾದ ಇತಿಹಾಸದ ಕಥೆ. ಪಾಂಡ್ಯ ದೇಶದಲ್ಲಿ ಸೋಮದೇವ ಅನ್ನುವಂಥ ಶ್ರೀವಿದ್ಯಾ ಉಪಾಸಕನೊಬ್ಬರಿದ್ದರು. ಅವರು ಮಹಾಪಂಡಿತರಾಗಿದ್ದು ಶ್ರೀಮಾತೆಯ ಅಂತರಂಗ ಭಕ್ತರಾಗಿದ್ದರು. ಆದರೆ ಕಿತ್ತು ತಿನ್ನುವ ಬಡತನ, ಈ ಬಡತನದ ಬೇಗೆಯಿಂದ ನೊಂದು ಅವರು ಊರಿನಲ್ಲಿರುವ ಸಾಹುಕಾರರ ಹತ್ರ ಎಲ್ಲ ಹೋಗಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ರು. ಎಷ್ಟು ಕಾಲವಾದರೂ ಸಹ ಸಾಲ ಕೊಟ್ಟವರು, ಏನ್ ಸ್ವಾಮಿ ಯಾವಾಗ ಕೊಡ್ತೀರಾ ಅಂತಂದರೆ, ಸ್ವಾಮಿ ಈಗ ಕೊಡ್ತೇನೆ, ನಾಳೆ ಕೊಡ್ತೇನೆ, ಸ್ವಲ್ಪ ದಿನಗಳಲ್ಲಿ ಕೊಟ್ಟು ಬಿಡ್ತೇನೆ ಅಂತ ಹೇಳಿ ಹೀಗೆ ಕಾಲವನ್ನು ವಾಯ್ದೆಯನ್ನು ಕೇಳ್ತಾ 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 ಮುಂದೆ ಹಾಕ್ತಲೇ ಬರ್ತಾ ಇದ್ದಾರೆ. ಸಾಲವನ್ನು ತೀರಿಸುವ ಯಾವುದೇ ಮಾರ್ಗ ಅವರಲ್ಲಿ ಕಾಣ್ತಾ ಇಲ್ಲ. ಹಣ ಹುಟ್ಟುವಂಥ ಯಾವುದೇ ದಾರಿ ಅವರಿಗೆ ಗೊತ್ತಾಗ್ತಾ ಇಲ್ಲ ಪಾಪ.
ಹೀಗೆ ಸಾಲ ಕೊಟ್ಟವರೆಲ್ಲ ಒಂದು ಕಡೆ ಸೇರ್ಕೊಂಡಂತೆ. ನೋಡ್ರಿ, ಈ ಸೋಮದೇವನ ಮನೆಗೆ ಹೋಗದ ಹೊರತು ನಮಗೆ ಸಾಲ ಅವನು ಕೊಡೋದಿಲ್ಲ. ನಾವು ಸುಮ್ಮನೆ ಒಳ್ಳೆ ಮಾತಿನಿಂದ ಕೇಳ್ತಾ ಇದ್ದೀವಿ, ಅವನು ಮುಂದೆ ಹಾಕ್ತಾ ಹೋಗ್ತಾ ಇದ್ದಾರೆ. ಇನ್ನು ನಾವು ಇನ್ನು ಸುಮ್ಮನೆ ಕೂರಲಿಕ್ಕೆ ಸಾಧ್ಯವಿಲ್ಲ. ನಮಗೆ ಅವನು ಬರೆದುಕೊಟ್ಟ ಪತ್ರವನ್ನು ತಗೊಂಡೇ ಹೊರಟು ಹೋಗೋಣ. ಅವನ ಮನೆಯಲ್ಲಿ ಇವತ್ತು ಅವನು ಹಣ ಕೊಡೋ ತನಕ ಅವನ ಮನೆಯಿಂದ ಆಚೆ ಬರೋದು ಬೇಡ, ನಡೀರಿ ಹೋಗೋಣ ಅಂತ ಹೇಳಿ ಆ ಸಾಲ ಕೊಟ್ಟವರೆಲ್ಲ ಗುಂಪು ಗುಂಪಾಗಿ ಮನೆ ಹತ್ರ ಬಂದ್ಬಿಟ್ರು. ಪಾಪ ಆ ಮನೆ ಆಕೆ ಭಯಪಟ್ಲು. ಆ ಸಂದರ್ಭದಲ್ಲಿ ಪಂಡಿತರು ಆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣನ ಮಾಡ್ತಾ ಕೂತಿದ್ದಾರಂತೆ. ಅವರು ನಮ್ಮಂತೆ ಬೇಗ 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 ಮುಗಿಸುವಂಥವರಲ್ಲ. ಒಂದೊಂದು ನಾಮಗಳನ್ನು ಹೇಳ್ತಾ ಇದ್ದರೆ ಆ ನಾಮದಲ್ಲಿ ಬರಬಹುದಾದಂಥ ಅರ್ಥ, ಆ ಅನುಸಂಧಾನವನ್ನು ಮಾಡುತ್ತಾ ಆನಂದಾನುಭೂತಿಯಿಂದ ತದೇಕ ಚಿತ್ತರಾಗಿ ತನ್ಮಯತೆಯಿಂದ ಅಮ್ಮನ ನಾಮ ಜಪವನ್ನು ಮಾಡುತ್ತಾ ಪಾರಾಯಣ ಮಾಡುತ್ತಿದ್ದಂಥ ಭಕ್ತರವರು. ಆ ವೇಳೆಗೆ ಅವರ ಪತ್ನಿ ಬಂದು ಕೇಳ್ಕೊಳ್ತಾಳಂತೆ, ಸ್ವಾಮಿ, ನಿಮಗೆ ಸಾಲ ಕೊಟ್ಟವರೆಲ್ಲ ಪತ್ರ ತಗೊಂಡು ಜಗಳ ಮಾಡಬೇಕು ಅಂತ ಬಂದಿದ್ದಾರೆ, ಸಾಲ ನೀವು ತೀರಿಸಿಲ್ಲ ಅಂದರೆ ಇವತ್ತು ನಾವು ಇಲ್ಲಿಂದ ಹೋಗಲ್ಲ ಅಂತ ಜಗಳ ಮಾಡ್ತಾ ಕೂತಿದ್ದಾರೆ, ಕೂಗಾಡ್ತಾ ಇದ್ದಾರೆ, ಏನು ಮಾಡೋದೀಗ? ನೊಂದುಕೊಂಡಂಥ ಆ ಪಂಡಿತರು, ಅಮ್ಮ ಏನಾದರೂ ಮಾಡಿ ಅವರನ್ನು ಸ್ವಲ್ಪ ಸಮಾಧಾನವಾಗಿ ಕೂಡಿಸು, ನಾನು ಬೇಗ ಪೂಜೆ ಮುಗಿಸ್ಕೊಂಡ್ಬರ್ತೇನಮ್ಮ, ಏನಾದರೂ ಮಾಡು ಅಂತ ಹೇಳಿ ಆ ತಮ್ಮ ಹೆಂಡತಿಗೆ ವಿಚಾರವನ್ನು ಹೇಳಿ ಕಳಿಸ್ತಾರೆ. ಪಾಪ ಆಕೆ ಬಂದು ಸಂತೈಸಿ ಎಲ್ಲರನ್ನ ಸಮಾಧಾನಪಡಿಸಿ ಕೂರಿಸ್ತಾಳೆ. ಅಷ್ಟರಲ್ಲಿ ಈ ಮಹನೀಯರು ತಮ್ಮ ಈ ಪಾರಾಯಣವನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಎಲ್ಲಿಗೆ ಬಂದಿದೆ ಆ ನಾಮ ಪಾರಾಯಣ ಅಂತಂದರೆ ಶ್ರೀ ಅಪರ್ಣಾಯೈ ನಮಃ ಅನ್ನುವ ನಾಮಕ್ಕೆ ಬಂದು ನಿಂತ್ಕೊಳ್ಳುತ್ತು. ಹಾಗೆ ಬಂದಾಗ ಅಪರ್ಣ ಅಂತಂದರೆ ಈಗಾಗಲೇ ನಾವು ಅನುಸಂಧಾನ ಮಾಡಿದಂತೆ ಅವಳು ತಪಸ್ವಿನಿ, ಮಹಾತಪಸ್ವರೂಪಿಣಿ, ಹಾಗೆ ಕುಂಡಲಿನಿ ಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ ಅಂತ ಹೇಳಿ ನೆನಪು ಮಾಡಿಕೊಂಡ್ರಂತೆ. ಪ್ರತಿನಿತ್ಯ ನೆನಪು ಮಾಡಿಕೊಳ್ಳುತ್ತಿದ್ದ ಹಾಗೆಯೇ ಆಹಾ ಅಮ್ಮ ಕುಂಡಲಿನಿ ಸ್ವರೂಪಿಣಿ ಮಹಾತಪಸ್ವಿನಿ ಅಂತ ನೆನಪು ಮಾಡುವುದರ ಜೊತೆ ಜೊತೆಗೆ ಎಷ್ಟೋ ಜನಗಳು ಬಂದು ಗಲಾಟೆ ಮಾಡ್ತಾ ಇರುವಂಥ ಆ ಶಬ್ದವೂ ಕೇಳಿಸ್ತಾ ಇತ್ತು, ಸಾಲಗಾರರು ಬಂದಿದ್ದಾರೆ ಅಂತ. ಆ ಕ್ಷಣದಲ್ಲಿಯೇ ಅವರಿಗೆ ಮತ್ತೊಂದು ಅರ್ಥಸ್ಫುರಣೆಯಾಯಿತಂತೆ. ಅಪರ್ಣ ಅಂತಂದರೆ ಅಮ್ಮ ನೀನು ಅಪಗತ ಋಣ, ಋಣ ವಿಮೋಚಿನಿ ಅಂತ ನಿನ್ನನ್ನು ಕರೀತಾರಲ್ಲಮ್ಮ ಭಕ್ತರು. ನೀನು ನಿನ್ನ ಭಕ್ತರನ್ನ, ನಿನ್ನನ್ನು ಅನವರತ ಭಜಿಸಿ ನಂಬಿ ಬದುಕುತ್ತಿರುವಂಥ ಭಕ್ತರನ್ನ, ಉಪಾಸಕರ ಋಣವನ್ನು ತೀರಿಸ್ತೀಯಾ ಅಂತ ನಿನ್ನ ಬಗ್ಗೆ ವರ್ಣನೆ ಮಾಡ್ತಾರಲ್ಲಮ್ಮ.
ಇಷ್ಟು ಕಾಲವಾದರೂ ನನಗೆ, ಇಷ್ಟೊಂದು ಸಾಲವನ್ನು ಪಡೆದಂತಹ ನನಗೆ ಆ ಋಣವನ್ನು ಹೇಗೆ ತೀರಿಸುವಂತಹ ಒಂದು ಮಾರ್ಗವನ್ನು ತೋರಿಸ್ತಾ ಇಲ್ವಲ್ಲ ತಾಯಿ. ನಾನೀಗ ಇವ್ರು ಬಂದಿರುವಂತಹ ಅವರಿಗೆ ಏನು ಹೇಳಮ್ಮ, ಹೇಗೆ ಇವರ ಹಣವನ್ನು ಕೊಡಲಿ ತಾಯಿ ಅಂತ ಹೇಳಿ ಕಣ್ಣಲ್ಲಿ ನೀರು ತುಂಬಿಸಿಕೊಂಡ್ರಂತೆ. ತಕ್ಷಣದಲ್ಲಿ ಅವರು ಕಣ್ಣೀರನ್ನು ಒರೆಸ್ಕೊಂಡ್ರು. ಇಲ್ಲ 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 ಇಲ್ಲ, ಪರಬ್ರಹ್ಮ ಸ್ವರೂಪಳಾದ ಅಮ್ಮನನ್ನ ನನ್ನ ಅಲ್ಪವಾದಂತಹ ಸಾಲದ ವಿಚಾರವನ್ನು ಹೇಳ್ತಾ ಹೇಳ್ತಾ ಆ ಅರ್ಥವನ್ನೇ ಬದಲಾಯಿಸಿಬಿಡ್ಲೆ. ಇಲ್ಲ ಬೇಡ ಅಮ್ಮ, ನೀನು ಪರಬ್ರಹ್ಮ ಸ್ವರೂಪಿಣಿ ತಾಯಿ, ನನ್ನನ್ನು ಕ್ಷಮಿಸಮ್ಮ, ಬಾಧೆಯನ್ನು ಸಹಿಸಲಾರದೆ ಹಾಗಂದೆ ನನ್ನನ್ನು ಕ್ಷಮಿಸು ತಾಯಿ ಅಂತ ಹೇಳಿ ಪಾರಾಯಣವನ್ನು ಮುಗಿಸಿದರಂತೆ. ನೀರಾಜನವಾಯಿತು, ತೀರ್ಥಪ್ರಸಾದವಾಯಿತು. ಭಯಪಡುತ್ತಲೇ ಹೊರಗಡೆ ಬಂದರು. ಗಡಗಡ ನಡುಗ್ತಾ ಇದ್ದಾರೆ, ಅಷ್ಟೊಂದು ಜನ ಬಂದಿದ್ದಾರೆ. ಏನು ಹೇಳಪ್ಪ ಇವರಿಗೆ, ಯಾವ ತಮ ಯಾವ ಥರದಲ್ಲಿ ನಾನು ಇವರನ್ನು ಸಮಾಧಾನ ಮಾಡಲಿ ಅಂತ ಹೇಳಿ ಭಯಪಡುತ್ತಲೇ ಬಂದು ಕರವನ್ನು ಮುಗಿದು ನಿಂತರಂತೆ. ಅಪ್ಪ ಅಪ್ಪ ಸ್ವಲ್ಪ ನನಗೆ ಸಮಯ ಕೊಡ್ರಪ್ಪ, ಯಾಕೋ ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ನನಗೆ ಕೈಗೂಡ್ತಾ ಇಲ್ಲ, ಫಲ ಸಿಗ್ತಾ ಇಲ್ಲ. ಆದಷ್ಟು ಬೇಗ ಆದಷ್ಟು ಬೇಗ ನಿಮ್ಮೆಲ್ಲರ ಹಣವನ್ನು ನಾನು ಕೊಟ್ಟುಬಿಡ್ತೇನೆ, ಯಾರ ಋಣವನ್ನು ನಾನು ಇಟ್ಕೊಳ್ಳೋದಿಲ್ಲಪ್ಪ, ಬೇಗ ಕೊಟ್ಬಿಡ್ತೇನ್ರಯ್ಯ, ನನಗಿನ್ನೊಂದು ಸ್ವಲ್ಪ ಕಾಲ ಅವಕಾಶ ಕೊಡ್ರೋ ಅಂತ ಹೇಳಿ ಎಲ್ಲರನ್ನ ಕರಮುಗಿದು ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಬಂದಿರೋರೆಲ್ಲ ಹೇಳ್ತಾ ಇದ್ದಾರೆ, ಅಯ್ಯಯ್ಯೋ ಸ್ವಾಮಿ ನೀವು ನಮಸ್ಕಾರ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ ಇಲ್ಲ, ನೀವು ನಮಸ್ಕಾರ ಮಾಡಬಾರದು, ನೀವು ನಿಮ್ಮ ಹೆಂಡತಿ ಕಡೆಯಿಂದ ಹೇಳಿ ಕಳಿಸಿದ್ರಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಸಮಾಧಾನವಾಗಿ ಅಂತ. ನಾವು ಕೂತ್ಕೊಂಡ್ವಿ, ನಿಮ್ಮ ಮನೆಯವರು ಒಳಗಡೆ ಹೋದರು. ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಮಗಳು ಬಂದ್ಲು. ಬಂದು ಏನ್ರಪ್ಪ ನೀವು ಯಾರು, ಏನು ಇಲ್ಲಿ ಬಂದು ಕೂತಿದ್ದೀರಿ ಅಂತ ಕೇಳಿದ್ರು. ನಿಮ್ಮ ತಂದೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ, ವಿಪರೀತ ಸಾಲ ಬೆಳೆದು ಹೋಗಿದೆ, ಹಾಗಾಗಿ ಏನಾದರೂ ಮಾಡಿ ಇವತ್ತು ಅದನ್ನು ವಸೂಲಿ ಮಾಡ್ಕೊಂಡು ಹೋಗಲೇಬೇಕು ಅಂತ ಬಂದಿದ್ದೀವಿ ಅಂತ ನಿಮ್ಮ ಮಗಳು ಕೇಳಿದ್ದಕ್ಕೆ ನಾವು ಹೇಳಿದ್ವಿ. ಓಹ್ ಹೌದಾ, ಅಪ್ಪ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರಾ, ಸರಿ ಅವರು ಪೂಜೆ ಮಾಡ್ತಾ ಇದ್ದಾರೆ, ಆ ಬಂದವ್ರಿಗೆ ಯಾರ್ಯಾರಿಗೆ ಏನೇನು ಕೊಡಬೇಕೋ ಎಲ್ಲ ನೀನೇ ಕೊಟ್ಬಿಡಮ್ಮ ಅಂತ ನನಗೆ ಹೇಳಿ ಕಳಿಸಿದ್ದಾರೆ. ಸರಿ ಸರಿ, ನಿಮ್ಮ ಹತ್ರ ಎಷ್ಟು ಸಾಲ ಮಾಡಿದ್ದಾರೆ, ನಿಮ್ಮ ಹತ್ರ ಎಷ್ಟು ಮಾಡಿದ್ದಾರೆ ಅಂತ ಹೇಳಿ ಎಲ್ಲರ ಸಾಲವನ್ನು ಕೇಳ್ತಾ ಕೇಳ್ತಾ ಎಲ್ಲರಿಗೂ ಎಷ್ಟೆಷ್ಟು ಕೊಡಬೇಕೋ ಅಷ್ಟಷ್ಟು ಹಣವನ್ನು ನಿಮ್ಮ ಮಗಳೇ ಕೊಟ್ಟುಬಿಟ್ಲಪ್ಪ. ಇನ್ನು ಪತ್ರದ ಕೆಲಸ ಏನಿದೆ ಹಣ ಕೊಟ್ಟ ಮೇಲೆ ಇನ್ನು ಹರಿದು ಹಾಕ್ಬಿಡೋಣ ಅಂತ ನಾವು ಹರಿಯಲು ಮುಂದಾದರೆ ನಿಮ್ಮ ಮಗಳು ಹೇಳಿದ್ಲು, ನನ್ನ ಮುಂದೆ ಹರಿಬೇಡಿ, ನಮ್ಮಪ್ಪ ಪೂಜೆ ಮುಗಿಸ್ಕೊಂಡು ಬರ್ತಾರಲ್ಲ, ಆಗ ಅವರಿಗೆ ವಿಚಾರವನ್ನು ತಿಳಿಸಿ ಅವರು ಮುಂದೆ ಹರಿದು ಹಾಕ್ಬಿಡಿ, ಆಗ ಅವ್ರಿಗೂ ಸಮಾಧಾನವಾಗತ್ತೆ ಅಂತ ಹೇಳಿ ಒಳಗಡೆ ಹೋದ್ಲು.
ಸ್ವಾಮಿ, ನಾವು ಆಕೆಯನ್ನು ನೋಡ್ತಾ ಇದ್ದರೆ ಆಕರ್ಷಿತರಾಗ್ಬಿಟ್ವಿ. ಅದ್ಭುತವಾದಂತಹ ಸೌಂದರ್ಯ ಆಕೆಯದ್ದು, ಬಾಲಾ ತ್ರಿಪುರ ಸುಂದರಿಯೇ ನಡೆದುಕೊಂಡು ಬಂದಳೇನೋ ಅನ್ನುವಂಥ ಭಾಸವಾಯಿತು ನಮಗೆ. ಮತ್ತೆ ಮತ್ತೆ ಅವಳನ್ನು ನೋಡಬೇಕು ಅಂತ ಆಕರ್ಷಿತರಾಗ್ತಾ ಇದ್ದೇವೆ. ಇದೋ ಸ್ವಾಮಿ, ನೀವು ಋಣಮುಕ್ತರಾದಿರಿ ಇದೋ ಅಂತ ಹೇಳಿ ಆ ಪತ್ರವನ್ನೆಲ್ಲ ಹರಿದು ಹಾಕಿ, ದಯಮಾಡಿ ಇನ್ನೊಂದು ಸಲ ನಿಮ್ಮ ಮಗಳನ್ನು ಕರೆದು ಬಿಡಿ ಸ್ವಾಮಿ, ಕಣ್ಣಾರೆ ನೋಡಿ ನಮಸ್ಕಾರ ಮಾಡಿಕೊಂಡು ಹೊರಟೋಗ್ತೇವಪ್ಪ ಅಂತ ಆ ಸಾಲ ಕೊಟ್ಟವರೆಲ್ಲ ಕೇಳಿಕೊಂಡರೆ ಕಣ್ಣಲ್ಲಿ ನೀರು ತುಂಬಿಕೊಂಡರಂತೆ ಸೋಮದೇವ ಪಂಡಿತರು. ಏನಂದ್ರಪ್ಪ, ನನಗೆ ಒಬ್ಬಳು ಮಗಳಿದ್ದಾಳ, ಮಕ್ಕಳೇ ಇಲ್ಲದ ನಿರ್ಭಾಗ್ಯನಾದ ನನಗೆ ಆ ಜಗನ್ಮಾತೆಯೇ ಮಗಳಾಗಿ ಬಂದು ನಮ್ಮ ತಂದೆ ಸಾಲ ಮಾಡಿಕೊಂಡಿದ್ದಾರಾ, ಆ ಸಾಲವನ್ನು ನಾನು ಕೊಡ್ತೇನೆ ಅಂತ ನಿಮಗೆ ಹೇಳಿ ಆ ಹಣವನ್ನು ಕೊಟ್ಟು ನನ್ನನ್ನು ಋಣಮುಕ್ತಳನ್ನಾಗಿ ಮಾಡಿದಳ ನನ್ನಮ್ಮ. ಅಯ್ಯೋ, ನಾನು ಎಂಥ ಭಾಗ್ಯವಂತ, ನನ್ನನ್ನು ತಂದೆ ಅಂತ ಸಂಬೋಧನೆ ಮಾಡಿದಳ ನನ್ನ ಜಗನ್ಮಾತೆ. ಎಷ್ಟು ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೇನಪ್ಪ, ಆದರೆ ದೌರ್ಭಾಗ್ಯವನ್ನು ನಾನು ಮಾಡಿಬಿಟ್ಟಿದ್ದೇನೆ. ಏಕೆಂದರೆ ದರ್ಶನ ನಿಮಗೆ ಕೊಟ್ಟಳು, ಉಪಾಸನೆ ನಾನು ಮಾಡಿದ್ದರಿಂದ ದರ್ಶನ ಭಾಗ್ಯ ನಿಮ್ಮದಾಯಿತು. ಹಗಲು ರಾತ್ರಿಗಳನ್ನದೇ ಆಕೆಯನ್ನು ನಾನು ಉಪಾಸನೆ ಮಾಡಿದೆ, ಪೂಜೆ ಮಾಡಿದೆ, ನಾಮಜಪ ಮಾಡಿದೆ, ನನಗೇ ದರ್ಶನ ಕೊಡಲಿಲ್ಲವಲ್ಲಪ್ಪ, ನೀವೆಂಥ ಭಾಗ್ಯವಂತರಯ್ಯ ಪುಣ್ಯಾತ್ಮರು ಅಂತ ಆ ಬಂದವರ ಮುಂದೆ ದೀರ್ಘ ದಂಡ ಹಾಕಿದರಂತೆ. ಸ್ವಾಮಿ ಹೇಳಿ ಸ್ವಾಮಿ, ನೊಂದ್ಕೊಳ್ಬೇಡಿ, ಹೇಳಿ ಸ್ವಾಮಿ, ನೀವಿಂತಹ ಮಹಾತ್ಮರು ಅಂತ ನಮಗೆ ತಿಳಿಯಲಿಲ್ಲ ಅಂತಂದರೆ ಅವರು ನಿರಾಹಾರಿಯಾಗಿ ವ್ರತವನ್ನು ಕೈಗೊಂಡರಂತೆ. ಅಮ್ಮ, ನಿನ್ನನ್ನು ನೋಡೋ ತನಕ ನಾನು ಅನ್ನ ಆಹಾರಗಳನ್ನು ಮುಟ್ಟೋದಿಲ್ಲ ಅಂತ. ಕೊನೆಗೊಮ್ಮೆ ಆ ಜಗನ್ಮಾತೆಯ ದರ್ಶನವಾಯಿತು, ಅನುಗ್ರಹವಾಯಿತು, ಮಗುವಿನ ಭಾಗ್ಯವೂ ಆಯಿತು, ಗಂಡು ಮಗುವಿನ ಭಾಗ್ಯವಾಯಿತು. ಜೊತೆಗೆ ಮಹಾರಾಜ ಪಾಂಡ್ಯನಿಗೆ ವಿಚಾರವನ್ನು ತಿಳಿದು ದೇವಿಯ ಪ್ರೇರಣೆಯಿಂದಾಗಿ ಆ ಪಂಡಿತರನ್ನು ತಮ್ಮ ಅರಮನೆಗೆ ಕರೆಸಿ ವಿಶೇಷವಾದ ಹುದ್ದೆಯನ್ನು ಕೊಟ್ಟು ಅವರ ತಲತಲಾಂತರವಾದ ಮನೆತನವೆಲ್ಲವೂ ಸಹ ರಾಜನ ಮನೆಯಲ್ಲಿ ವಿಶೇಷವಾದಂಥ ಮಾನ್ಯತೆಯನ್ನು ಪಡೆದು ಒಂದು ಉತ್ತಮವಾದಂಥ ಸೌಭಾಗ್ಯಯುಕ್ತವಾದಂಥ ಜೀವನವನ್ನು ಅವರು ನಡೆಸಿದರು ಅನ್ನುವಂಥ ಇತಿಹಾಸದ ಕಥೆಯನ್ನು ನಮಗೆ ಶ್ರೀವಿದ್ಯಾ ಉಪಾಸಕರು ಹೇಳಿದ್ದಾರೆ. ಹೀಗಾಗಿ ಶ್ರೀಮಾತೆ ನಂಬಿದ ಭಕ್ತರ ಋಣವನ್ನು ತೀರಿಸುವಂಥ ಕರುಣಾಮಯಿಯಾಗಿದ್ದಾಳೆ. ಆದರೆ ನಾವು ಅಮ್ಮನನ್ನು ಪ್ರಾರ್ಥನೆ ಮಾಡುವುದೊಂದನ್ನೇ ಸರಿಯಾದ ಕ್ರಮವನ್ನು ತಿಳಿಯಬೇಕಾಗಿರುವಂಥದ್ದು ಅಂತ. ಇನ್ನು ದೀಕ್ಷಿತರು ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯನೂ ಸಹ ಈ ಜಗತ್ತಿನಲ್ಲಿ ಅನುಬಂಧವನ್ನು ಹೊಂದಿರ್ತಾನೆ. ಬಂಧು ಮಿತ್ರರ ಜೊತೆ ಅಂಟುವಿಕೆ, ವ್ಯವಹಾರಾದಿಗಳಲ್ಲಿ ಅವರ ಜೊತೆ ವಿಲೀನವಾಗಿ ಬಿಟ್ಟಿರ್ತಾನೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಋಣ.
ತಂದೆಯಲ್ಲಿ ಋಣ, ತಾಯಿಯಲ್ಲಿ ಋಣ, ಬಂಧುಗಳಲ್ಲಿ ಋಣ, ಯಾರಿಂದಲಾದರೂ ಸಹಾಯ ಪಡೆದ್ರೆ ಅದೊಂದು ಋಣ. ಹೀಗೆ ಲೆಕ್ಕವಿಲ್ಲದಷ್ಟು ಋಣಗಳು ನಾವು ಪ್ರತಿಯೊಬ್ಬರೂ ನಮ್ಮ ಹೆಗಲ ಮೇಲೆ ಹೊತ್ತು ಬರ್ತೇವೆ. ಇಷ್ಟೆಲ್ಲ ಋಣಗಳಿದ್ದರೂ ಸಹ ಮನುಷ್ಯನಿಗೆ ಪ್ರಧಾನವಾಗಿ ಮೂರು ಋಣಗಳಿದೆ ಅನ್ನುವುದನ್ನು ಅವರು ವಿವರಣೆ ಕೊಟ್ಟು ಹೇಳ್ತಾರೆ. ದೇವಋಣ, ಪಿತೃಋಣ, ಋಷಿ ಋಣ ಅಂತ ಹೇಳಿ. ದೇವಋಣ ಅಂತಂದರೆ ಆ ಭಗವಂತ ಅಗೋಚರವಾದಂಥ ಆ ದಿವ್ಯ ಶಕ್ತಿ ಈ ಪಂಚಭೂತಗಳನ್ನು ಸೃಷ್ಟಿ ಮಾಡಿ, ನಮ್ಮನ್ನು ಸೃಷ್ಟಿ ಮಾಡಿ, ನಮ್ಮ ಶರೀರದಲ್ಲಿ ಎಲ್ಲ ಪಟುತ್ವವನ್ನು, ಇಂದ್ರಿಯ ಪಟುತ್ವ, ಅಂತಃಕರಣಗಳು ಎಲ್ಲವನ್ನು ಕೊಟ್ಟು, ಅಂಗಾಂಗಗಳನ್ನು ಕೊಟ್ಟು, ಉತ್ತಮವಾದ ಶರೀರ, ಉತ್ತಮವಾದ ಯೋಚನೆ, ಉತ್ತಮವಾದ ಕರ್ಮ ಮಾಡುವಂಥ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಹೀಗೆ ನಡೆಸ್ತಾ ಇದ್ದಾನಲ್ಲ ನಮ್ಮ ಜೀವನವನ್ನು. ಹೀಗಾಗಿ ಇಷ್ಟೆಲ್ಲ ಉಚಿತವಾಗಿ ಕೊಟ್ಟ ಭಗವಂತನಿಗೆ ನನ್ನ ಒಂದು ನಮಸ್ಕಾರ ಅಂತ ಹೇಳಿ ಆ ಭಗವಂತನನ್ನು ದೇವತಾರ್ಚನೆಯಿಂದ ಪೂಜೆ ಮಾಡುವಂಥದ್ದು, ದೇವ ಋಣವನ್ನು ತೀರಿಸುವಂಥದ್ದು ಅಂತ. ಪಿತೃಋಣ, ಗತಿಸಿದ ತಂದೆ ತಾಯಿಗಳಿಗೆ ಅಥವಾ ನಮ್ಮ ಪೂರ್ವೀಕರಿಗೆ ತರ್ಪಣಾದಿಗಳಿಂದ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಪಿತೃಸ್ಮರಣೆಯನ್ನು ಮಾಡುವಂಥದ್ದರ ಒಂದು ಅನುಗ್ರಹವಾಗಿ ಹೋಯಿತು ಅಂತಂದರೆ ವಂಶಾಭಿವೃದ್ಧಿಯಾಗತ್ತೆ ಅಂತ ಹೇಳಿ ಆ ಒಂದು ವಿಚಾರವನ್ನು ಹೇಳ್ತಾರೆ. ಇನ್ನು ಋಷಿಋಣ ಅಂತಂದರೆ ನಮ್ಮ ಪ್ರತಿನಿತ್ಯದ ಜೀವನ ಹೇಗೆ ಶುದ್ಧವಾಗಿರಬೇಕು, ಧರ್ಮಯುಕ್ತವಾಗಿರಬೇಕು ಅನ್ನುವಂಥದ್ದನ್ನು ಋಷಿಗಳು ಗ್ರಂಥಗಳಲ್ಲಿ ಹೇಳಿದ್ದಾರೆ. ಹೀಗಾಗಿ ಯಾವಾತನು ಅದನ್ನು ಅಧ್ಯಯನ ಮಾಡ್ತಾನೋ, ಅನುಷ್ಠಾನದಲ್ಲಿ ತಂದು ಇಟ್ಕೊಳ್ತಾನೋ, ಆಗ ಅವನು ಋಷಿ ಋಣವನ್ನು ತೀರಿಸಿದಂತಾಗುತ್ತೆ. ಹೀಗಾಗಿ ನಾವು ಪ್ರಯತ್ನಪೂರ್ವಕವಾಗಿ ಈ ಮೂರು ಋಣಗಳನ್ನು ತೀರಿಸಬೇಕಾಗಿದೆ. ಈ ಮೂರು ಋಣ ತೀರಿಸಲಿಕ್ಕೆ ಬುದ್ಧಿಯನ್ನು ಪ್ರೇರಣೆ ಮಾಡುವಂಥವಳು ಅಪರ್ಣ ಅನ್ನುವಂಥ ಜಗನ್ಮಾತೆಯೇ ಆಗಿದ್ದಾಳೆ. ಹಾಗಾಗಿ ಅವಳ ಅನುಗ್ರಹದಿಂದ ನಾವು ಋಣಮುಕ್ತರಾಗಿ ಮತ್ತೆ ಜನ್ಮ ಮರಣಗಳ ಪರಂಪರೆಗೆ ಬರದಂತೆ ಆ ಜಗನ್ಮಾತೆಯ ಸನ್ನಿಧಿಯನ್ನು ಹೊಂದಬಹುದು ಅನ್ನುವಂಥ ವಿಚಾರವನ್ನು ಹೇಳುತ್ತಾ, ಇಂತಹ ತಪೋಸ್ವರೂಪಳಾಗಿ ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿಸಲು ಸಲುವಾಗಿ ನಮ್ಮ ಸಾಲಗಳನ್ನು, ಋಣಗಳನ್ನು ಮುಕ್ತರನ್ನಾಗಿ ಮಾಡುವುದರ ಜೊತೆ ಜೊತೆಗೆ ಕುಜದೋಷವನ್ನು ನಿವಾರಣೆ ಮಾಡಿ ನಮ್ಮನ್ನು ಸದಾಕಾಲ ಉತ್ತಮವಾದ ಗತಿಯನ್ನು ಕೊಟ್ಟು ಅನುಗ್ರಹ ಮಾಡುವಂಥ ಆ ಅಪರ್ಣಾ ಸ್ವರೂಪಳಾದ ಜಗನ್ಮಾತೆಯನ್ನು ಶಿರಸ ಮನಸ ವಂದಿಸುತ್ತಾ, ಏಕಪಾದ ಸ್ಥಿತಾಂ ದೇವೀಂ ಚಿನ್ಮಯಾನಂದ ವಿಗ್ರಹಂ ಚೀರವಲ್ಕಳ ಸಂವಿತಾಂ ಜಟಾ ಸಂಭೂತಧಾರಿಣೀಂ ಶಿವಚಿಂತನ ಸಂಸಕ್ತಾಂ ತಪನೋದ್ಯತಿತ ಪ್ರಭಾಂ ಅಗ್ನಿವರ್ಣಾಂ ಮಹಾದೇವೀಂ ಅಪರ್ಣಾಂ ಪಾರ್ವತಿಂ ಭಜೆ, ಅಪರ್ಣಾಂ ಪಾರ್ವತಿಂ ಭಜೆ. ಎಲ್ಲರಿಗೂ ನಮಸ್ಕಾರಗಳು.